ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು. ಯಾರೇ
ಶಿಕಾರಿಪುರದ ತಂದೆ
ಬಿಡಿ
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಶಿಕಾರಿಪುರದ ವಂಚನೆ ಜ್ವಾಲಾದ ಬಗ್ಗೆ ಸಾರ್ವಜನಿಕರ ಆಕ್ರೋಶ. ವಂಚಕರ ಅದ್ದೂರಿ ಜೀವನ, ವಂಚನೆಯ ಹಣದಿಂದ ಐಷಾರಾಮಿ ಕಾರು ಮತ್ತು ಬೈಕುಗಳನ್ನು ಹೊಂದಿದ್ದು ರಾಜಕಾರಣಿಗಳಿಗಿಂತ ಮಿಗಿಲಾದ ಶೋಕಿ ಮಾಡುತ್ತಿದ್ದಾರೆ. ಅಂತಾರಾಜ್ಯ ಜ್ವಾಲ ಆಂಧ್ರಪ್ರದೇಶ, ತಮಿಳುನಾಡು, ಚಿತ್ತೂರು ಮತ್ತು ಊಟಿ ಇವುಗಳು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಪ್ರತಿದಿನ ವಾಹನಗಳು ಶಿಕಾರಿಪುರಕ್ಕೆ ಬರುತ್ತವೆ. ಕೋಟಿಗಟ್ಟಲೆ ವಂಚನೆ. ಸುಮಾರು ವರ್ಷಗಳಿಂದ ಜನರಿಗೆ ಕೋಟ್ಯಾಂತರ ರೂಪಾಯಿ ಮೋಸ ಮಾಡುತ್ತಾ ಬಂದಿರುವ ಆರೋಪವಿದೆ. ಸಾರ್ವಜನಿಕರ ಪ್ರಶ್ನೆ, ಇಷ್ಟೆಲ್ಲ ಅನ್ಯಾಯಗಳು ಮತ್ತು ದಂಧೆಗಳು ನಡೆಯುತ್ತಿದ್ದರೂ ಕೆಲವರು ಮೌನ ವಹಿಸಿರುವುದು ಕಾರಣವೇನು ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ಮಾಂತ್ರಿಕ ಕಾಯಿನಾಸೆ ತೋರಿಸಿದ್ದ ಕಿಲಾಡಿ ಕಳ್ಳರಿಗೆ ಸಿಕ್ಕಿದ್ದು ಸರಿಯಾದ ಶಾಸ್ತಿ. ಅದೃಷ್ಟ ಅನ್ನೋದು ರಾತ್ರೋರಾತ್ರಿ ಒಲಿದು ಬರುತ್ತೆ ಅಂತ ನಂಬಿದ್ರೆ ಏನಾಗುತ್ತೆ? ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ ಅಂತ ಅಡ್ಡದಾರಿ ಹಿಡಿದರೆ ಎಂತಹ ಸಂಕಷ್ಟ ಎದುರಾಗುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಬೆಂಗಳೂರಿನ ವ್ಯಕ್ತಿಯೊಬ್ಬರಿಗೆ ಮಾಂತ್ರಿಕ ರಾಮಲಕ್ಷ್ಮಣ ಕಾಯಿನಾಸೆ ತೋರಿಸಿ ಲಕ್ಷಾಂತರ ರೂಪಾಯಿ ಪಂಗನಾಮ ಹಾಕಲು ಹೋದ ವಂಚಕರಿಗೆ ನಾಗಮಂಗಲದ ಜನತೆ ಸಿನಿಮಾ ಶೈಲಿಯಲ್ಲಿ ಧರ್ಮದೇಟು ನೀಡಿದ್ದಾರೆ. ಮೋಸದ ಜ್ವಾಲಾದ ಆರಂಭ ಬೆಂಗಳೂರಿನಲ್ಲಿ ಎಂಎನ್ ಜಯಸಿಂಹ ಎಂಬುವರಿಗೆ ಅಪರಿಚಿತ ವ್ಯಕ್ತಿಯೊಬ್ಬ ಮಾಂತ್ರಿಕ ನಾಣ್ಯದ ಕತೆ ಹೇಳುತ್ತಾನೆ. ಈ ಕತೆ ರಾಮಲಕ್ಷ್ಮಣ ಕಾಯಿ ನಿಮ್ಮ ಹತ್ತಿರ ಇದ್ದರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತದೆ, ಅದೃಷ್ಟವು ಹುಡುಕಿಕೊಂಡು ಬರುತ್ತದೆ ಎಂದು ನಂಬಿಸುತ್ತಾನೆ. ಜಯಸಿಂಹರವರು ವಂಚಕರ ಮಾತಿಗೆ ಮರುಳಾಗುತ್ತಾರೆ. ಎರಡು ಲಕ್ಷಗಳು ಡೀಲ್ ಮತ್ತು ಸ್ಕೆಚ್. ಮೊದಲು ಒಂದು ಲಕ್ಷದ ಅರವತ್ತು ಸಾವಿರ ಬೇಡಿಕೆ ಇಟ್ಟು ವಂಚಕರು ನಂತರ ಮಾತುಕತೆಯ ಮೂಲಕ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಲಕ್ಷಕ್ಕೆ ಡೀಲ್ ಕುದುರಿಸುತ್ತಾರೆ.
ನಾಗಮಂಗಲದ ಶಿಕಾರಿಪುರ ಗ್ರಾಮದ ಯಶವಂತರಾವ್ ಮತ್ತು ಸುಧೀರ್ ಎಂಬ ಕಿಲಾಡಿ ಚಾಲಾಕಿಗಳು ಈ ಸಂಚಿನ ಮಾಸ್ಟರ್ ಮೈಂಡ್. ಡಿಸೆಂಬರ್ ಹದಿನೇಳರಂದು ಹಣದೊಂದಿಗೆ ನಾಗಮಂಗಲಕ್ಕೆ ಬರುವಂತೆ ಜಯಸಿಂಹ ಅವರಿಗೆ ಸೂಚಿಸುತ್ತಾರೆ. ಸಿಕ್ಕಿಬಿದ್ದ ಕಿಲಾಡಿಗಳು ನಾಗಮಂಗಲದ ಬಸ್ ನಿಲ್ದಾಣದ ಬಳಿ ಜಯಸಿಂಹ ಅವರಿಗೆ ತೊಂಬತ್ತೆಂಟು ಸಾವಿರ ಮಾಡಿಸಿಕೊಂಡು ವಂಚಕರು ಕೈಗೆ ಒಂದು ನಕಲಿ ನಾಣ್ಯವನ್ನು ಕೊಟ್ಟು ಪರಾರಿಯಾಗಲು ಯತ್ನಿಸಿದರು. ಆದರೆ ಕೈಯಲ್ಲಿದ್ದ ನಾಣ್ಯ ನಕಲಿ ಎಂದು ಜಯಸಿಂಹ ಅವರಿಗೆ ತಕ್ಷಣ ಅರಿವಾಗುತ್ತದೆ. ಅವರು ಕಿರುಚಿಕೊಂಡು ತಕ್ಷಣ ಎಚ್ಚೆತ್ತು ಸ್ಥಳೀಯ ಸಾರ್ವಜನಿಕರು ಓಡುತ್ತಿದ್ದ ವಂಚಕರನ್ನು ಸಿನಿಮಾ ಸ್ಟೈಲಿನಲ್ಲಿ ಬೆನ್ನಟ್ಟಿ ಹಿಡಿದರು. ಸಾರ್ವಜನಿಕರು ನ್ಯಾಯ ತನ್ನನ್ನು ನಂಬಿಸಿ ವಂಚಿಸಲು ಬಂದ ಕಳ್ಳರಿಗೆ ಸ್ಥಳದಲ್ಲಿ ಸರಿಯಾದ ಧರ್ಮದೇಟು ನೀಡಿದ್ದಾರೆ. ಸದ್ಯ ಇಬ್ಬರು ಆರೋಪಿಗಳನ್ನು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಮುಂದೇನಾಗುತ್ತದೆ ಎಂದು ಕಾದು ನೋಡೋಣ.
ರೊಕ್ಕ ತಗೊಂಡ್ಬಂದಿದ್ದೀನಿ ನಾನು. ಯಾರ
ಶಿಕಾರಿಪುರದ ತಂದೆ ನೋಡಿ, ಫ್ರಾಡ್ ನನ್ ಮಗ ಇಲ್ಲೇ ಅವ್ರೆ.
ಎಷ್ಟೋ ಮನುಷ್ಯನ
ಏನು ಕೊಡ್ಬೇಡ, ಪಕ್ಕ ತಗೊಲ್ಲ ಫ್ರಾಡು ಬರ್ರೋ ಕಳ್ಳ ನನ್ ಮಕ್ಳ. ನೀವು ಕಾಯಿನ್ ಕೊಡ್ತೀನಿ ಚಿನ್ನ ಕೊಡ್ತೀನಿ ಅಂತ ಜನಗಳು ಯಾಮಾರ್ತಾ ಇದೀರಾ, ಬೇವರ್ಸಿ ನನ್ ಮಕ್ಳ.
ಸರ್, ನಂದೊಂದು ನಂದು ಇದು ನಮ್ ಫ್ರೆಂಡು ನನಗೆ ಹೇಳ್ದ, ಅವನು ಕ್ಯಾಶ್ ಕೊಟ್ಟಿಲ್ಲ, ಹಾಕಿಲ್ಲ ನಾನು ನಾನು ಬುದ್ಧಿವಂತ ಸರ್, ನಾನು ನಾನು ಹಂಗ್ ಮಾಡಿಲ್ಲ, ಅದೊಂದು ಒಳ್ಳೆ ಕೆಲಸ ಮಾಡಿಲ್ಲ ನಾನು.
ಕಾಯಿನ್ ಕಾಯಿನು
ಕ್ಯಾಶ್ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ ನಾನು.
ಮಗನ್ನ
ಇವಾಗ ನನ್ ನನ್ ಅಲ್ಲ ಅಲ್ಲ,
ದುಡ್ಡು ಕೊಟ್ಟಿರೋ ಇವ್ರೆ ಪುಣ್ಯಾತ್ಮರು.
ಅವನ್ ಎತ್ತಲ್ಲ, ಇವ್ನು ಬೇರೆ ನಂಬರ್ ಇತ್ತು.
ಇವನೇ ಕಣ ಇವರು, ಇವನೇ ಅಲ್ಲಿ ಫ್ರಾಡ್ ಫ್ರಾಡ್ ನನ್ ಮಕ್ಳು ಇವರು.
ಏ ನೀನ್ ಹೇಳ್ಬಿಡ. ಆ
ಶಿಕಾರಿಪುರದವ್ರು ದಂಧೆ ಮಾಡ್ಕೊಂಡವ್ರೆ ದಂಧೆ.
ಸ್ಟೇಷನ್ ಗೀಸನ್ ಬೇಡ,
ಸ್ಟೇಷನ್ಗೆ ಹೋದ್ರೆ ಬುಕ್ಕಿಂಗು.
ಗೊತ್ತು ಗೊತ್ತು ನನಗೆ.
ಈ ನನ್ನ ಮಕ್ಳು ನಡೆಯಲ್ಲ, ದುಡ್ಡು ಕೊಡ
ಸ್ಟೇಷನ್ ಗೀಸನ್ ಬೇಡ. ಏ ನನ್ ರೊಕ್ಕ ನಂಗೆ ಕೊಡ್ತೀಯಾ? ನನ್ ರೊಕ್ಕ ನಂಗೆ ಕೊಡ್ತೀಯಾ? ನನ್ ರೊಕ್ಕ ಇವಾಗ ಕೊಡಿಸ್ತೀಯಾ? ಹಾ ಕೊಡು, ಮಾಡ್ಸು. ಅಣ್ಣ ಅಪ್ಪಿ ಅಪ್ಪಿ ರೊಕ್ಕ ಕೊಡು.
ಕೊಡ್ರ.
ಅಣ್ಣ ಒಂದ್ ನಿಮಿಷ
ಒಂದೂವರೆ ಲಕ್ಷ ರೂಪಾಯಿ ಮೊಬೈಲು. ಈ ನನ್ನ ಮಕ್ಳಿಗೆ ಐಷಾರಾಮಿ ಕಾರ್ಗಳು,
ರೊಕ್ಕ ಕೊಡು, ರೊಕ್ಕ ಹಾಕ್ಸು.
ಶೋಕಿ ಮಾಡಕ್ಕೆ ಬ್ರಾಂಡೆಡ್ ಜೀನ್ಸು.
ಈಗ ಯಾಮಾರಿ ಇರೋದು. ಕಾಯಿನ್ ಕಾಯಿನ್ ಕೊಡ್ತೀನಿ ಅಂತ ಮಾಡಿರೋದು ಕಾಯಿನು. ಕಾಯಿನ್ ಕಾಯಿನ್ ಕೊಡ್ತೀನಿ ಅಂತ ಸರ್. ಬಿಡ್ಬಿಡಿ ಸರ್, ಈ ನನ್ನ ಮಕ್ಕಳನ್ನ ಬಿಡ್ಬೇಡಿ, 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 ಕೊಡ್ಬೇಡಿ, ಬಿಡ್ಬೇಡಿ. ಕ್ರಿಸ್ಮಸ್ಗೆ ಇದು ಮಾಡ್ಕೊಳ್ಳೋಕೆ ಮಾಡವ್ರೆ.
ವರದಿ ರಾಜೇಶ್ ವಿಆರ್, VR NEWS ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ. ವರದಿ ರಾಜೇಶ್ ವಿಆರ್, VR NEWS ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ ನಾನು. ಯಾರೇ?
ಶಿಕಾರಿಪುರದ ತಂದೆ. ಬಿಡಿ ಸರ್, ಈ ನನ್ನ ಮಕ್ಕಳನ್ನ ಬಿಡ್ಬೇಡಿ, ಬಿಡ್ಬೇಡಿ, ಕೊಡ್ಬೇಡಿ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.